ನಡೆದುಕೊಂಡು ಬರ್ತಾರೆ, ಬೈಕ್ ಎಗರಿಸಿಕೊಂಡು ಹೋಗ್ತಾರೆ. ಎಸ್, ಇದು shivamogga ದ ಬೈಕ್ ಕಳ್ಳತನದ ಸ್ಟೋರಿ. shivamogga ನಗರದಲ್ಲಿ ಇತ್ತೀಚೆಗೆ ಬೈಕ್ ಕಳ್ಳತನ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಬೈಕ್ ಲಾಕ್ ಮಾಡಿದ್ರು, ಮನೆ ಬಾಗ್ಲಲ್ಲೇ ನಿಲ್ಸಿದ್ರು ಅದು ಸೇಫ್ ಅಲ್ಲ ಅನ್ನೋದಕ್ಕೆ ಸಿಸಿ ಕ್ಯಾಮೆರಾದ ದೃಶ್ಯವೊಂದು ಸಾಕ್ಷಿ ಹೇಳ್ತಾ ಇದೆ. ಹ್ಯಾಂಡಲ್ ಲಾಕ್ ಮಾಡಿ ಮನೆಯ ಬಾಗಿಲ ಬದಿಯಲ್ಲಿಯೇ ನಿಲ್ಲಿಸಿದ್ದ ಸ್ಪ್ಲೆಂಡರ್ ಬೈಕ್ ಒಂದನ್ನ ಕಳ್ಳನೊಬ್ಬ ಅನಾಯಾಸವಾಗಿ ಕದ್ದೊಯ್ದ ಘಟನೆಯು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. shivamogga ಬಸ್ ನಿಲ್ದಾಣದ ಸಮೀಪ ಇರುವ ಪಿಡಬ್ಲ್ಯೂಡಿ ಕ್ವಾರ್ಟರ್ಸ್ನಲ್ಲಿ ಇವತ್ತು ಬೆಳಗ್ಗೆ ಸರಿಯಾಗಿ 4 ಗಂಟೆಗೆ ಕಳ್ಳನೊಬ್ಬ ಎಂಟ್ರಿಯಾಗಿದ್ದ. ಕೇವಲ ಒಂದು ನಿಮಿಷದಲ್ಲಿ ಅಲ್ಲಿಯ ಮನೆಯೊಂದರ ಬಳಿ ಇದ್ದ ಸ್ಪ್ಲೆಂಡರ್ ಪ್ಲಸ್ ಅನ್ನ ಮಾಸ್ಟರ್ ಕೀ ಬಳಸಿ ಕಳವು ಮಾಡಿದ್ದಾನೆ. 2 ಸಿಸಿ ಕ್ಯಾಮೆರಾಗಳಲ್ಲಿ ಈ ದೃಶ್ಯ ಸೆರೆಯಾಗಿದೆ. ಕಳ್ಳ ಹೆಜ್ಜೆಯನ್ನ ಇಟ್ಟುಕೊಂಡು ಬರುವ ಕಳ್ಳ ನೋಡಲು ಹಿಸ್ಟ್ರಿ ಶೀಟ್ ಆಸಾಮಿಯಂತೆ ಕಾಣುತ್ತಿದೆ. ನಿಧಾನಕ್ಕೆ ಮನೆಯ ಬಳಿಗೆ ಬರುವಂತಹ ಕಳ್ಳ ತನ್ನ ಬಳಿ ಇದ್ದ ಕೀ ಬಳಸಿ ಬೈಕ್ನ ಹ್ಯಾಂಡಲ್ ಲಾಕ್ ಓಪನ್ ಆಗುತ್ತಾ ಚೆಕ್ ಮಾಡ್ತಾನೆ. ಕೀ ಓಪನ್ ಆದ ಬೆನ್ನಲ್ಲೇ ಬೈಕ್ನ ಸ್ಟ್ಯಾಂಡ್ ಅನ್ನ ಸದ್ದಿಲ್ಲದೆ ತೆಗೆಯುವ ಕಳ್ಳ ಅಲ್ಲಿಂದ ಬೈಕ್ ಅನ್ನ ಹತ್ತಿ ಹೆಜ್ಜೆ ಮುಂದಕ್ಕೆ ತಳ್ಳಿಕೊಂಡು ಹೋಗ್ತಾನೆ. ಅಲ್ಲಿಂದ ಬೈಕ್ ಸ್ಟಾರ್ಟ್ ಮಾಡಿಕೊಂಡು ಪರಾರಿ ಆಗ್ತಾನೆ. ಬೆಳಗಿನ ಜಾವದ ನಿದ್ರೆಯಲ್ಲಿದ್ದ ಏರಿಯಾದಲ್ಲಿದ್ದ ಕಳ್ಳತನ ಕರಾಮತ್ತನ್ನ ಸಿಸಿ ಕ್ಯಾಮೆರಾ ಒಂದೇ ಕಂಡು ರೆಕಾರ್ಡ್ ಮಾಡ್ಕೊಂಡಿತ್ತು. ಸ್ಥಳೀಯರಾದ ಕುಮಾರಸ್ವಾಮಿ ಎಂಬುವರಿಗೆ ಸೇರಿದ ಬೈಕ್ ಇದಾಗಿದ್ದು, ಬೈಕ್ ಕಳುವಾಗಿರುವ ವಿಚಾರ ಇವರಿಗೆ ಇವತ್ತು ಬೆಳಕಾದ ಬಳಿಕ ಗೊತ್ತಾಗಿದೆ. ದೊಡ್ಡಪೇಟೆ ಪೊಲೀಸ್ ಠಾಣೆಗೆ ಈ ವಿಚಾರ ಮುಟ್ಟಿಸಿ ದೂರು ಕೊಟ್ಟಿದ್ದಾರೆ.
ದೃಶ್ಯದಲ್ಲಿ ನೋಡ್ತಾ ಇರುವಂತಹದ್ದು shivamogga ಬಸ್ ನಿಲ್ದಾಣದ ಸಮೀಪವಿರುವಂತಹ PWD quarters ನಲ್ಲಿ ಇವತ್ತು ಬೆಳಗ್ಗೆ ಸರಿಯಾಗಿ 4 ಗಂಟೆಗೆ ನಡೆದಂತಹ ಒಂದು ಬೈಕ್ ಕಳ್ಳತನದ ಒಂದು ದೃಶ್ಯ. ಈ ಕಳ್ಳ ಆರಾಮಾಗಿ ನಡ್ಕೊಂಡ್ ಬರ್ತಾನೆ, ಅನಾಯಾಸವಾಗಿ ಬೈಕ್ ಅನ್ನ ಎಗರಿಸ್ಕೊಂಡು ಹೋಗ್ತಾನೆ. ದೃಶ್ಯದಲ್ಲಿ ನೋಡಬಹುದು, ಯಾರೋ ಏರಿಯಾದವರೇ ಏನೋ ಇರ್ಬೇಕು ಅನ್ನುವಂತಹ ರೀತಿಯಲ್ಲಿ ನಿಧಾನವಾಗಿ ಈ ಕಳ್ಳ ನಡ್ಕೊಂಡ್ ಬರ್ತಾ ಇದ್ದಾನೆ. ನಡ್ಕೊಂಡ್ ಬಂದು ಸ್ವಲ್ಪ ಸಮಯದ ನಂತರ ಮನೆಯ ಬಾಗಿಲಲ್ಲಿ ಹ್ಯಾಂಡಲ್ ಲಾಕ್ ಮಾಡಿ ನಿಲ್ಲಿಸಿದಂತಹ ಬೈಕ್ ನ ಮಾಸ್ಟರ್ ಕೀ ಬಳಸಿ ಓಪನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾನೆ. ಅದು ಓಪನ್ ಆದ ಬಳಿಕ ಒಂದ್ 10 ಹೆಜ್ಜೆಯಷ್ಟು ಆ ಬೈಕ್ ಅನ್ನ ತಳ್ಕೊಂಡು ಹೋಗಿ ಆ ನಂತರ ಬೈಕ್ ಅನ್ನ ಸ್ಟಾರ್ಟ್ ಮಾಡ್ಕೊಂಡು ಅವನು ಆ ಬೈಕ್ ಅನ್ನ ಕಳ್ಳತನ ಮಾಡ್ಕೊಂಡು ಹೋಗ್ತಾನೆ. ಸೊ ಈ ರೀತಿ shivamogga ನಗರದಲ್ಲಿ ಇತ್ತೀಚೆಗೆ ಬೈಕ್ ಕಳ್ಳತನಗಳ ಪ್ರಕರಣ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಬೈಕ್ ಲಾಕ್ ಮಾಡಿದ್ರು, ಮನೆ ಬಾಗ್ಲಲ್ಲೇ ನಿಲ್ಸಿದ್ರು ಕೂಡ ಅದು ಸೇಫ್ ಅಲ್ಲ ಅನ್ನೋದಕ್ಕೆ ಈ ಸಿಸಿ ಕ್ಯಾಮ್ರಾದ ದೃಶ್ಯ ಸಾಕ್ಷಿ ಹೇಳ್ತಾ ಇದೆ. ಹ್ಯಾಂಡಲ್ ಲಾಕ್ ಮಾಡಿ ಮನೆಯ ಬಾಗಿಲ ಬದಿಯಲ್ಲಿಯೇ ನಿಲ್ಲಿಸಿದ್ದ ಸ್ಪ್ಲೆಂಡರ್ ಬೈಕ್ ಅನ್ನ ಈ ಕಳ್ಳನೊಬ್ಬ ಅನಾಯಾಸವಾಗಿ ಕದ್ದೊಯ್ದ ಘಟನೆಯನ್ನ ನಾವೀಗ ಸಿಸಿ ಕ್ಯಾಮೆರಾ ದೃಶ್ಯದಲ್ಲಿ ಸೆರೆಯಾಗದ್ದನ್ನ ವೀಕ್ಷಿಸ್ತಾ ಇದ್ದೀವಿ. shivamogga ಬಸ್ ನಿಲ್ದಾಣದ ಸಮೀಪ ಇರುವಂತಹ PWD quarters ನಲ್ಲಿ ಇವತ್ತು ಬೆಳಗ್ಗೆ ಸರಿಯಾಗಿ 4 ಗಂಟೆಗೆ ನಡೆದಂತಹ ಬೈಕ್ ಕಳ್ಳತನದ ದೃಶ್ಯ ಇವು.